ಕವಿತೆಯ ಶೀರ್ಷಿಕೆ ಹೇಳು ಮಾನವ ನಾ ಮಾಡಿರುವ ತಪ್ಪಾದರೂ ಏನು? ಮನೆ ಕಟ್ಟಲು ದಿನವಿಡೀ ಶ್ರಮಿಸಿದೆ. ನನ್ನ ಮರಿಗಳಿಗೆ ಆಶ್ರಯಕ್ಕಾಗಿ ಕಟ್ಟಿದೆ. ಆಹಾರಕ್ಕಾಗಿ ಹೋಗಿ ಬರುವಷ್ಟರಲ್ಲಿ ಮಾಯವಾಗಿದೆ. ಹುಡುಕಿದೆ ಹುಡುಕಿದೆ ಕೊನೆಗೆ ಸಿಗದೆ ಕಂಗಾಲಾದೆ. ಕೂಗಿದೆ ಕೂಗಿದೆ ನನ್ನ ಕಷ್ಟ ಯಾರೂ ಅರಿಯರು ಎಂದು ಕೊನೆಗೆ ಸುಮ್ಮನಾದೆ. ಹೇಳು ಮಾನವ ನಾ ಮಾಡಿರುವ ತಪ್ಪಾದರೂ ಏನು? ಸ್ವತಂತ್ರವಾಗಿ ಹಾರಾಡಲು ಬಿಡಲಿಲ್ಲ ನೀನು. ಕೇವಲ ನಿನ್ನ ಸ್ವಾರ್ಥಕ್ಕಾಗಿ ಮಾಡಿದೆ ಪ್ರತಿಯೊಂದನ್ನು. ನಿನ್ನ ಅನುಕೂಲಕ್ಕಾಗಿ ಹಾಕಿದೆ ತ್ರೀ ಜಿ, ಫೋರ್ ಜಿ ಮತ್ತು ಫೈವ್ ಜಿಯನ್ನು. ಒಮ್ಮೆಯಾದರೂ ಯೋಚಿಸಿದೆಯಾ ಪಕ್ಷಿಗಳು ಸಾವನ್ನಪ್ಪುತ್ತಿವೆ ಎಂದು? ಹೇಳು ಮಾನವ ನಾ ಮಾಡಿರುವ ತಪ್ಪಾದರೂ ಏನು? ನನ್ನ ಇಂಪಾದ ಕೂಗು ನಿನಗೆ ಕರ್ಕಶವಾಯಿತೇ? ಹೇಳು, ನಾನು ಇಂಪಾಗಿ ಹಾಡುವುದನ್ನೇ ಬಿಡುವೆ. ನಿನ್ನ ಮನೆಯ ಮೇಲೆ ಕುಳಿತಿದ್ದಕ್ಕಾಗಿ ನನ್ನ ಮೇಲೆ ಕೋಪವೇ? ಹೇಳು, ನಾನು ನಿನ್ನ ಮನೆಯ ಮೇಲೆ ಕೂಡುವುದನ್ನೇ ಬಿಡುವೆ. ನಿನ್ನ ಮನೆಯ ಮುಂದಿನ ಬಕೆಟ್ನಲ್ಲಿ ಇರುವ ನೀರು ಕುಡಿದಿದ್ದಕ್ಕಾಗಿ ನನ್ನ ಮೇಲೆ ದ್ವೇಷವೇ? ಹೇಳು, ನಿನ್ನ ಮನೆಯ ನೀರನ್ನು ಕುಡಿಯುವುದನ್ನೇ ಬಿಡುವೆ. ನಿನ್ನ ಮನೆಯ ಪಕ್ಕದ ಮರದ ಮೇಲೆ ಕೂತರೂ ನೀ ಓಡಿಸುವೆ. ಹೇಳು, ಆ ಮರ ನಿನ್ನದಾದರೆ ನಾ ಆ ಮರದ ಮೇಲೆ ಕೂಡುವುದನ್ನೇ ಬಿಡುವೆ. ಹೇಳು, ನಾ ಮಾಡಿರುವ ತಪ್ಪು ಈ ಮೇಲಿನವುಗಳಾದರೆ ಹಾಗಾದರೆ ನಾನು ಕೇಳುವೆ, ಅವು ನಿನ್ನ ಸ್ವಂತದ್ದೇ? ಹೇಳು ಮಾನವ ನಾ ಮಾಡಿರುವ ತಪ್ಪಾದರೂ ಏನು?